ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ಒಂದು ಗೃಹ ಪ್ರವೇಶದಲ್ಲಿನ ರೆಸಿಪಿಯನ್ನು ಶೇರ್ ಮಾಡೋಣ ಅಂತ ಇದ್ದೇನೆ. ಅದುವೇ ಒಂದು ಅಮಟೆಕಾಯಿಯ ಮೆಣಸಿನ್ಕಾಯಿ. ಅಂದರೆ ಈ ರೀತಿ ಕೆಲವೊಮ್ಮೆ ಈ ರೆಸಿಪಿ ಅಂತೂ ಒಂದೊಂದು ಫಂಕ್ಷನಲ್ಲಿ ಖಂಡಿತ ಇರ್ತದೆ. ಸೊ ಅದೇ ರೆಸಿಪಿಯನ್ನು ನಾವು ಮನೆಯಲ್ಲಿ ಕೂಡ ಹೇಗೆ ಮಾಡ್ಬೋದು ಅಂತ ನಾನು ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಡಿ, ಈಗ ನಾನಿಲ್ಲಿ ಮೂರು ಸ್ಪೂನಷ್ಟು ಕೊತ್ತಂಬರಿ ಬೀಜ ಮತ್ತು ಒಂದು ಸ್ಪೂನಷ್ಟು ಜೀರಿಗೆ, ಜೀರಿಗೆ ಅರ್ಧದಷ್ಟು ಇಲ್ಲಿ ಮೆಂತ್ಯ ತೊಗೊಂಡಿದ್ದೇನೆ. ಇದನ್ನೆಲ್ಲ ಒಂದು ಚಿಕ್ಕ ಬಾಣಲೆಗೆ ಈಗ ಹಾಕ್ತಾ ಇದ್ದೇನೆ. ಸೊ ಹಾಗೆಯೇ ಇಲ್ಲಿ ಮೆಣಸಿನ್ಕಾಯಿ ಆಗಿರೋದ್ರಿಂದ ಸ್ವಲ್ಪ ಮೆಣಸು ಜಾಸ್ತಿ ತೊಗೊಳ್ಬೇಕು. ಸೊ ಇಲ್ಲಿ ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸನ್ನು ಕೂಡ ತೊಗೊಂಡಿದ್ದೇನೆ. ಅದನ್ನು ಕೂಡ ಅದೇ ಬಾಣಲೆಗೆ ಹಾಕಿ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿ ತುಂಬ ಸ್ವಲ್ಪ ಒಂದು ಐದು ನಿಮಿಷ ಈ ರೀತಿಯೇ ಒಂದು ಕೆಂಬಣ್ಣವರೆಗೆ ಫ್ರೈ ಮಾಡುವ. ಹಾಗೆಯೇ ಇಲ್ಲಿ ಈರುಳ್ಳಿ ಒಂದು, ಎರಡು ಎಸಳು ಬೆಳ್ಳುಳ್ಳಿ, ಕರಿ ಲೀವ್ಸ್, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಅದೇ ಬಾಣಲೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರುವವರೆಗೆ ಇದನ್ನು ಕೂಡ ಫ್ರೈ ಮಾಡಿ ತಗೊಳ್ತೇನೆ. ಸೊ ಈ ರೆಸಿಪಿ ಅಂತುಂಟಲ್ಲ, ನಮಗೆ ಪುಳಿಮುಂಚಿ ರೆಸಿಪಿ ಸಹ ಅಂತ ಹೇಳ್ಬೋದು. ಅದರಲ್ಲಿ ನಾನು Menaskaayi ಅಂತ ಹೇಳ್ತೇನೆ. ಯಾಕಂದರೆ ಇಲ್ಲಿ ನಾವು ಸ್ವಲ್ಪ ಮೆಣಸೆಲ್ಲ ಜಾಸ್ತಿ ಹಾಕಿ ಖಾರ ಖಾರವಾಗಿ ಮಾಡ್ತೇವೆ. ಸೊ ನೋಡಿ, ಈಗ ಗೋಲ್ಡನ್ ಬ್ರೌನ್ ಬರೋಗೆ ಈ ರೀತಿ ನಾನು ಫ್ರೈ ಮಾಡಿ ತಗೊಂಡಿದ್ದೇನೆ. ಸೊ ನೋಡಿ, ಇಲ್ಲಿ ಅಮಟೆಕಾಯಿ ಕೂಡ ನಾನು ಇಲ್ಲಿ ನಾಲ್ಕೈದು ತಗೊಂಡಿದ್ದೇನೆ, ಮತ್ತು ಎರಡು ಈರುಳ್ಳಿ ಮತ್ತು ಎರಡು ಟೊಮ್ಯಾಟೊ. ಇದನ್ನೆಲ್ಲ ಒಂದು ನಾವು ಬಾಣಲೆಗೆ ಹಾಕಿ ಈಗ ಬೇಯಲಿಕ್ಕೆ ಇಡುವ. ಈ ರೀತಿ ಮಾಡಿದ್ರಂತೂ ಖಂಡಿತ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಸೊ ನೋಡಿ, ಈಗ ಇದಕ್ಕೆ ಬೇಕಾದಷ್ಟು ನೀರು ಹಾಕಿ ನಾನೀಗ ಬೇಯಲಿಕ್ಕೆ ಇಡ್ತೇನೆ. ಅಂದರೆ ಅಮಟೆಕಾಯಿ ಸ್ವಲ್ಪ ಬೇಯಬೇಕಲ್ಲ ಜಾಸ್ತಿ. ಸೊ ಈರುಳ್ಳಿ ಟೊಮ್ಯಾಟೊ ಇಲ್ಲ ಹೀಗೆ ನೋಡಿ ಈಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ಹಾಗೆಯೇ ನಾವು ಮಸಾಲೆ ಕೂಡ ರುಬ್ಬಿಕೊಂಡು ಬಂದಿದ್ದೇವೆ. ನೋಡಿ, ಈ ರೀತಿ ತರಿತರಿಯಾಗಿ ರುಬ್ಬಿಕೊಂಡು ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆಯೇ ಕುದಿ ಬರಲಿಕ್ಕೆ ಇಡುವ. ಸೊ ನಾನಿಲ್ಲಿ ಅಮಟೆಕಾಯಿ ಜೊತೆ ನನಗೆ ಬೆಂಡೆಕಾಯಿ ಹಾಕೋಣ ಅಂತ ಮನಸ್ಸಾಯಿತು. ಅಂದರೆ ಬೆಂಡೆಕಾಯಿ ಇತ್ತು ನಮ್ಮ ಮನೆಯಲ್ಲಿ, ಸೊ ನಾನಿಲ್ಲಿ ಯೂಸ್ ಮಾಡಿದೆ. ನಿಮಗೆ ಬೇಡ ಅಂದರೆ ನೀವು ಹಾಕೋದು ಬೇಡ. ಸೊ ನೋಡಿ, ಈ ರೀತಿ ಇದಂತೂ ಊಟದ ಜೊತೆ ಅಂತೂ ತುಂಬ ಒಳ್ಳೆಯದಾಗ್ತದೆ ಫ್ರೆಂಡ್ಸ್, ಅಷ್ಟೇ ಇಷ್ಟ ಕೂಡ ಆಗ್ತದೆ. ಹೀಗೆ ನಾನು ಅರ್ಧ ಕೆ ಜಿಯಷ್ಟು ಇಲ್ಲಿ ಬೆಂಡೆಕಾಯನ್ನು ಈ ರೀತಿ ಕಟ್ ಮಾಡಿ ಹಾಕ್ತೇನೆ. ಚೆನ್ನಾಗಿ ಕುದಿ ಬರುವ ಹಾಕಬೇಕು, ಒಳ್ಳೆಯದಾಗ್ತದೆ. ನಾನಿಲ್ಲಿ ಕಾಂಬಿನೇಷನ್ಗೋಸ್ಕರ ಇಲ್ಲಿ ಬೆಂಡೆಕಾಯನ್ನು ತೊಗೊಂಡಿದ್ದೇನೆ, ನಿಮಗೆ ಬೇಡಾದರೆ ಬೇಡ. ಸೊ ಒಗ್ಗರಣೆಗೋಸ್ಕರ ಇಲ್ಲಿ ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಎರಡು ಒಂದು ಬ್ಯಾಡಗಿ ಮೆಣಸು, ಜೀರಿಗೆ, ಸಾಸಿವೆ, ಹಾಗೆಯೇ ಸ್ವಲ್ಪ Curry ಲೀವ್ಸ್ ಕೂಡ ಹಾಕ್ತೇನೆ. ಸೊ ಈ ರೀತಿ ಒಗ್ಗರಣೆ ಕೊಡೋದ್ರಿಂದ ನಮ್ಮ ಮಾಡಿರುವಂತಹ ಅಡುಗೆ ರುಚಿ ಕೂಡ ಜಾಸ್ತಿ ಆಗ್ತದೆ.
ಈಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ಹಾಗೆಯೇ ನಾವು ಒಗ್ಗರಣೆ ಕೂಡ ಪ್ರಿಪೇರ್ ಮಾಡಲಿಕ್ಕೆ ಇಡುವ. ಕುದಿ ಬರುವಾಗಲೇ ಹಾಕಿದರೆ ತುಂಬ ಒಳ್ಳೆ ಟೇಸ್ಟ್ ಕೂಡ ಬರ್ತದೆ. ಸೊ ಇದು ನಮಗೆ ಗೃಹ ಪ್ರವೇಶದಲ್ಲಿ ಅಂದರೆ ಮನೆ ಮನೆ ಹೊಕ್ಕಲ ಅಂತ ಹೇಳ್ತೇವಲ್ಲ, ನಮ್ಮ ತುಳುವಿನಲ್ಲಿ ಇಲ್ಲೊಕ್ಕೆಲ ಅಂತ ಹೇಳ್ತೇವೆ. ಆ ಟೈಮಲ್ಲೆಲ್ಲ ಈ ರೀತಿ ಒಂದು ಒಂದು ರೆಸಿಪಿ ಅಂತೂ ಮೆಣಸಿನ್ಕಾಯ್ದು ಇದ್ದೇ ಇರ್ತದೆ. ಸೊ ನಾನಿಲ್ಲಿ ಅಮಟೆಕಾಯಿ ಮೆಣಸಿನ್ಕಾಯಿ ಮಾಡ್ತಾ ಇದ್ದೀನಿ. ಇದೇ ರೀತಿ ಮಾವಿನಕಾಯಿ ಮೆಣಸಿನ್ಕಾಯಿ ಕೂಡ ಮಾಡ್ತಾರೆ. ಸೊ ಆ ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಇನ್ನೊಮ್ಮೆ ಶೇರ್ ಮಾಡ್ತೇನೆ ಫ್ರೆಂಡ್ಸ್. ಸೊ ನೋಡಿ, ಒಗ್ಗರಣೆ ಹಾಕಿದ ಮೇಲೆ ಸ್ಲೋ ಫ್ಲೇಮಲ್ಲಿ ಸ್ವಲ್ಪ ಕುದಿ ಬರಲಿಕ್ಕೆ ಇಡಿ. ಸೊ ಡಿಫ್ರೆಂಟ್ ಕೂಡ ಟೇಸ್ಟ್ ಕೊಡ್ತದೆ ಮತ್ತು ರುಚಿ ಕೂಡ ಅಷ್ಟೇ ಒಳ್ಳೆಯದಿರ್ತದೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಾನು ಮಾಡಿರುವಂತಹ ಒಂದು ಅಮಟೆಕಾಯಿ ಮೆಣಸ್ಕಾಯಿ ನಿಮಗೆ ಇಷ್ಟವಾದರೆ ಖಂಡಿತವಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಒಂದು ಲೈಕ್ ಕೂಡ ಕೊಡೋದನ್ನು ಮರಿಬೇಡಿ. ಮತ್ತು ರೆಸಿಪಿ ಇಷ್ಟವಾದರೆ.